ಜೈಲಲ್ಲಿ ದರ್ಶನ್ ನರಳಾಡ್ತಾ ಇದ್ರೆ ಹೊರಗಡೆ ಪತ್ನಿ ವಿಜಯಲಕ್ಷ್ಮಿ ಪರದಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ದರ್ಶನನ್ನ ಬಿಡಿಸ್ಕೊಂಡ್ ಬರ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾನಾ ರೀತಿಯಾದಂತ ಕಸರತ್ತನ್ನ ವಿಜಯಲಕ್ಷ್ಮಿ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ದರ್ಶನನ್ನ ಭೇಟಿಯಾಗಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ಜೈಲಿನ ಒಳಗಡೆ ಇರುವಂತಹ ಗಂಡ್ ಗಂಡನನ್ನ, ಸೆರೆಮನೆಯಲ್ಲಿ ಇರುವಂತಹ ಗಂಡನನ್ನ ಮನೆ ಎಂಬ ಅರಮನೆಗೆ ಕರ್ಕೊಂಡು ಬರ್ಬೇಕು ಅನ್ನುವಂತ ಪ್ರಯತ್ನ, ನಿರಂತರವಾದಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಆ ಪ್ರಸಾದನನ್ನ ಕೊಡಬೇಕು ಅನ್ನುವಂತ ಕಾರಣಕ್ಕೆ ಇವತ್ತು ಪರಪ್ಪನ ಅಗ್ರಹಾರಕ್ಕೆ ಬಂದಿದ್ದಾರೆ ವಿಜಯಲಕ್ಷ್ಮಿ. ದರ್ಶನ್ಗೆ ಪ್ರಸಾದ ಕೊಡೋಕೆ ಪತ್ನಿ ವಿಜಯಲಕ್ಷ್ಮಿ ಮತ್ತು ಸಹೋದರ ದಿನಕರ್ ಬಂದಿರುವಂತದ್ದು. ದರ್ಶನ್ಗಾಗಿ ದೇವರ ಮೊರೆ ಹೋಗಿದ್ರು ವಿಜಯಲಕ್ಷ್ಮಿ. ಕೊಲ್ಲೂರಿನ ದೇವಸ್ಥಾನದಲ್ಲಿ ನವ ಚಂಡಿಕಾ ಯಾಗವನ್ನ ಮಾಡಿಸಿದ್ರು ವಿಜಯಲಕ್ಷ್ಮಿ. ಎಲ್ಲವೂ ಗಂಡನಿಗಾಗಿ. ಕಾನೂನು ಹೋರಾಟ, ದೇವರ ಮೊರೆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂತಹ ನಾಯಕರ ಭೇಟಿ, ಪ್ರತಿ ಒಂದು ಕೂಡ ಹೇಗಾದ್ರೂ ಮಾಡಿ ದರ್ಶನನ ಬಿಡಿಸ್ಕೊಂಡು ಬರ್ಲೇಬೇಕು ಅಂತ ಪಣ ತೊಟ್ಬಿಟ್ಟಿದ್ದಾರೆ. ಇವತ್ತು ಆರನೇ ಬಾರಿಗೆ, ಈ ಮುಖಾಂತರವಾಗಿ ಆರನೇ ಬಾರಿಗೆ ವಿಜಯಲಕ್ಷ್ಮಿ ಜೈಲಿಗೆ ಹೋಗ್ತಾ ಇರೋದು ದರ್ಶನನ ಭೇಟಿ ಆಗೋದಕ್ಕೆ ಅಂತ. ವಾರದಲ್ಲಿ ಎರಡು ಬಾರಿ ಮಾತ್ರ ಅವಕಾಶ ಇರುತ್ತೆ. ವಿಜಯಲಕ್ಷ್ಮಿ ಅವರು ಹೋಗಿ ಪ್ರಸಾದ ಕೊಟ್ಟು ಹೊರಗೆ ಏನೇನಾಗ್ತಾ ಇದೆ, ಏನು ಎತ್ತ ಎಲ್ಲವನ್ನ ಹೇಳ್ಬಿಟ್ಟು ಬರ್ತಾರೆ. ಜಾಮೀನು ವಿಚಾರ ಆಗಿರ್ಬೋದು ಅಥವಾ ಕೇಸ್ ಎಲ್ಲಿವರೆಗೂ ಬಂದಿದೆ ಆಗಿರ್ಬೋದು, ಹೊರಗಿನ ವಿದ್ಯಮಾನಗಳು ಏನಾಗ್ತಿದೆ ಅದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಕಷ್ಟದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ ದರ್ಶನ್ ಫ್ಯಾಮಿಲಿ. ಅದರಲ್ಲೂ ವಿಜಯಲಕ್ಷ್ಮಿ. ದರ್ಶನ್ ಏನೋ ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತ್ಕೋಬಿಟ್ಟಿದ್ದಾರೆ. ಅದು ಮಾನಸಿಕವಾಗಿ ಹಿಂಸೆ ಅನಿಸ್ತಾ ಇರ್ಬೋದು, ಆದ್ರೆ ದೈಹಿಕವಾಗೂ ಶ್ರಮ ವಹಿಸಿ ಓಡಾಡ್ಬೇಕು. ಎಲ್ಲಿಗೆ ಹೋಗ್ಬೇಕು, ಯಾರನ್ನ ಭೇಟಿ ಆಗ್ಬೇಕು, ಏನು ಎತ್ತ ಯಾವುದು ಗೊತ್ತಿಲ್ಲ. ಯಾರು ಏನ್ ಹೇಳಿದ್ರು ಅದನ್ನ ಕೇಳಬೇಕು, ಮಾಡ್ಬೇಕು. ಅವ್ರನ್ನ ಭೇಟಿ ಆದ್ರೆ ಕೆಲಸ ಆಗುತ್ತೆ ಅಂದ್ರೆ ಅಲ್ಲಿಗೆ ಹೋಗ್ಬೇಕು, ಇವ್ರನ್ನ ಭೇಟಿ ಆದ್ರೆ ಕೆಲಸ ಆಗುತ್ತೆ ಅಂದ್ರೆ ಇಲ್ಲಿಗೆ ಹೋಗ್ಬೇಕು, ಆ ಪೂಜೆ ಮಾಡಿಸಿ ಈ ಯಾಗ ಮಾಡಿಸಿ ಅಂತಂದ್ರೆ ಅದನ್ನು ಮಾಡಿಸ್ಬೇಕು. ಓಡೋಗು, ಕೊಲ್ಲೂರಿಗೆ ಓಡೋಗು, ಮಂಗಳೂರು ಓಡೋಗು, ಇಲ್ಲಿ ಬಾ ಅಲ್ಲಿ ಹೋಗು, ಎಲ್ಲವೂ ಕೂಡ ಎಲ್ಲವನ್ನೂ ವಿಜಯಲಕ್ಷ್ಮಿ ಮಾಡ್ತಾ ಇದ್ದಾರೆ. ಒಮ್ಮೆ ಮೈಸೂರಿಗೆ ಹೋಗ್ತಾರೆ, ಒಮ್ಮೆ ಮಂಗಳೂರಿಗೆ ಹೋಗ್ತಾರೆ, ಒಮ್ಮೆ ಕೊಲ್ಲೂರಿಗೆ ಹೋಗ್ತಾರೆ, ಒಮ್ಮೆ ಇಲ್ಲಿ ಡಿ ಸಿ ಎಂ ನಿವಾಸಕ್ಕೆ ಹೋಗ್ತಾರೆ, ಸಿ ಎಂ ಭೇಟಿ ಆಗ್ಬೇಕಂತ ಅವಕಾಶ ಕೇಳ್ತಾರೆ, ಮಗನ ಸ್ಕೂಲ್ ವಿಚಾರಕ್ಕೆ ಓಡಾಡ್ತಿದೀವಿ ಅಂತಾರೆ, ಇತ್ತ ಮೈದನ ಕರ್ಕೊಂಡು ಬರ್ಬೇಕು, ಎಲ್ಲವನ್ನು ಕೂಡ ನಿಭಾಯಿಸ್ತಾ ಇದ್ದಾರೆ. ಹೆಚ್ಚಿನ ಒತ್ತಡದಲ್ಲಿ ವಿಜಯಲಕ್ಷ್ಮಿ ಇದ್ದಾರೆ. ಕಾರಣ ಗಂಡನನ್ನ ಬಿಡಿಸ್ಕೊಂಡು ಬರ್ಬೇಕು ಅಂತ. ಕಷ್ಟದ ಸಂದರ್ಭದಲ್ಲಿ ಇರುವಂತ ಗಂಡನನ್ನ ಹೇಗಾದ್ರೂ ಮಾಡಿ ಅದರಿಂದ ಪಾರು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಪ್ತಪದಿ ತುಳಿದಂತ ಪತ್ನಿ ಇನ್ನಿಲ್ಲದಂತ ಪ್ರಯತ್ನಗಳನ್ನ ಮಾಡ್ತಾ ಇರೋದು. ಒಂದ್ ಕಡೆಯಲ್ಲಿ ವಕೀಲರ ನೇಮಕ, ವಕೀಲರ ಬದಲಾವಣೆ, ಇರೋ ಹಿರಿಯ ವಕೀಲರ ಯಾರಿದ್ದಾರೆ, ಯಾರನ್ನು ನೇಮಿಸ್ಬೇಕು, ಅದೆಲ್ಲವನ್ನ ನೋಡ್ಕೊಳ್ಬೇಕು.